ಇಲ್ಲಿಂದ ನಾವು ಮನೆ ಜ್ಞಾಪಕ ಮಾಡಿಕೊಳ್ತೀವಿ, ಕಾಣ್ತದೆ. ಹಾಗಾದರೆ ಇಂದ್ರನ ಮನಸ್ಸಿನ ಪಾಸಿಬಿಲಿಟಿ ಒಂದನ್ನು ಸೃಷ್ಟಿ ಮಾಡಲಿಕ್ಕಾಗುತ್ತೆ. ಇಂದ್ರಿಯದ ಸ್ಪರ್ಶ ಇಲ್ಲ ನೋಡಿ, ಇದು ಯಾವುದನ್ನು ಅದು ಯೂಸ್ ಮಾಡಿಕೊಂಡಿಲ್ಲ, ಒಳಗಿಂದ ಸಂಕಲ್ಪ ಮಾಡುತ್ತೆ. ಒಂದಿಷ್ಟು ಜನ ಈಗೆಲ್ಲ ಸೃಷ್ಟಿ ಮಾಡ್ತಾರಲ್ಲ, ಅದೇನು ದೊಡ್ಡ ವಿಶೇಷ ಏನಲ್ಲ. ಅತೀಂದ್ರಿಯ ಶಕ್ತಿ ಪಡೆಯುವುದು ಹೇಗೆ ಅನ್ನೋದು ಪ್ರಶ್ನೆ, ಒಂಥರ ಹುರುಳಿಲ್ಲದ ಪ್ರಶ್ನೆ ಅದು. ಕಾರಣ, ನಮ್ಮ ದೇಹದಲ್ಲಿ ಮೂರು ದೇಹ ಇದೆ, ಅದರಲ್ಲಿ ಅತೀಂದ್ರಿಯ ಅಂತ ಒಂದಿಲ್ಲ. ಇಂದ್ರಿಯಗಳ, ಭೌತಿಕ ಇಂದ್ರಿಯಗಳ ದೇಹ ಇದು, ಯಾವುದು ಸ್ಥೂಲ. ಅದರ ಪಾಸಿಬಿಲಿಟೀಸ್ ಎಷ್ಟು? ಇದರಲ್ಲಿ ಎತ್ತಬೋದು, ಹೊಡಿಬೋದು, ಬರಿಬೋದು, ಹಾಡ್ಬೋದು, ನೋಡ್ಬೋದು, ಯೋಗ ಪ್ರಾಕ್ಟೀಸ್ ಮಾಡ್ಬೋದು, ಈಜ್ಬೋದು, ಒಂದು ಇಂಜಿನಿಯರ್ ಆಗ್ಬೋದು, ಡಾಕ್ಟ್ರ್ ಆಗ್ಬೋದು, ಕೊಲೆಗಾರನೂ ಆಗ್ಬೋದು, ರಾಜಕಾರಣಿ ಆಗ್ಬೋದು, ಸ್ವಾಮೀಜಿ ಆಗ್ಬೋದು. ಇದಿದ್ರೆ ಪಾಸಿಬಿಲಿಟಿ. ಅಪ್ಪ ಆಗ್ಬೋದು, ಅಜ್ಜ ಆಗ್ಬೋದು, ಇದೆಲ್ಲ ಇದರ ಶರೀರದ ಒಂದು ಪಾಸಿಬಿಲಿಟಿ. ಊಟ ಮಾಡ್ಬೋದು, ಇಷ್ಟು ಬೇ ಕಾರ್ ಓಡಿಸ್ಬೋದು ಅಲ್ವಾ? ಒಂದು ಮಗು, ಸಣ್ಣಕ್ಕಿರೋ ಮಗು ತಿಳ್ಕೊಳ್ಳುತ್ತೆ, ಈ ದೊಡ್ಡವನು ಈ ಕೆಲಸ ಎಲ್ಲ ಮಾಡ್ತಾ, ಇದು ಅತೀಂದ್ರಿಯ ಶಕ್ತಿ. ಫ್ಯಾಕ್ಟ್ ಏನು? ಅವನೊಳಗೆ ಇತ್ತು, ಅವನಿಗೆ ಅದ್ರ ಬಗ್ಗೆ ಗೊತ್ತಿರಲಿಲ್ಲ. ಅವನು ದೊಡ್ಡ ಆಗ್ತಾ ಹೋದಂಗೂ ಈ ನಾಲೆಡ್ಜ್ ಎಲ್ಲ ಸಿಗ್ತಾ ಹೋಯ್ತು, ಅವನು ಅದಾಗ್ತಾ ಹೋದ ಅಷ್ಟೆ. ಹಾಗೆ ಸೂಕ್ಷ್ಮ ದೇಹದ ಪಾಸಿಬಿಲಿಟೀಸ್ ಅಂತ ಉಂಟು. ಇದು ಸ್ಥೂಲದ ಪಾಸಿಬಿಲಿಟಿ, ಅದಕ್ಕೆ ಎಕ್ಸಾಂಪಲ್ ಕೊಟ್ಟು. ಸೂಕ್ಷ್ಮ ದೇಹದ ಪಾಸಿಬಿಲಿಟೀಸ್ ಯಾವುದು? ಮನಸ್ಸಿನ ಪಾಸಿಬಿಲಿಟಿ. ಒಂದು ಸಣ್ಣ ಎಕ್ಸಾಂಪಲ್, ಮನಸ್ಸು ಇಲ್ಲಿಂದ ನಾವು ಮನೆ ಜ್ಞಾಪಕ ಮಾಡ್ಕೊಳ್ತೀವಿ, ಕಾಣ್ತದೆ. ಅಥವಾ ನಮ್ಮ ಐದನೇ ಕ್ಲಾಸಿನ ಮೆಮೊರೀಸಿಗೆ ಹೋಗ್ತೀವಿ, ಕಾಣ್ತದೆ. ನಾವು ಹತ್ತು ವರ್ಷದ ಮುಂದಿನ ಇಮ್ಯಾಜಿನ್ ಮಾಡ್ಕೊಳ್ತೀವಿ, ಅದು ಆ ಮನಸ್ಸಲ್ಲಿ ಕಾಣುತ್ತೆ. ಅದರ ಪಾಸಿಬಿಲಿಟಿ ಎಷ್ಟು ತಾಕತ್ತಿದೆ ಅಂತ ಆಯ್ತು ಅದಕ್ಕೆ ಅಲ್ವಾ? ಒಬ್ಬರಿಗೆ ಹಣ್ಣು ತಿನ್ನಬೇಕನ್ನಿಸ್ತು. ಸಣ್ಣ ಎಕ್ಸಾಂಪಲ್, ಇಂದ್ರನ ಎಕ್ಸಾಂಪಲ್. ಇಂದ್ರ ಗೌತಮ ಮಹರ್ಷಿಗಳ ಹೆಂಡತಿಯನ್ನು ಸೇರಿದ ಅಂತ ಒಂದು ಉಂಟು. ಅದನ್ನು ದತ್ತಚರಿತ್ರೆಯಲ್ಲಿ ಇನ್ನೊಂದು ಕಥೆಯಲ್ಲಿ ಬರೀತಾರೆ, ಶ್ರೀಪಾದವಲ್ಲಭ ಚರಿತ್ರೆ. ಇಂದ್ರ ತನ್ನ ಮನೋಬಲದಿಂದ ಅಂಥವಳನ್ನೇ ಒಬ್ಬಳನ್ನು ಸೃಷ್ಟಿ ಮಾಡಿ ಅವಳನ್ನು ಸೇರಿದ ಅಂತಲೂ ಬರೀತಾರೆ. ಯಾಕೆ ಅವಳು ತಪಸ್ವಿ ಆದ್ದರಿಂದ ಇವನಿಗೆ ಹತ್ತಿರ ಹೋಗಲಿಕ್ಕಾಗಿಲ್ಲ. ಸೊ ಹಾಗಾದರೆ ಇಂದ್ರನ ಮನಸ್ಸಿನ ಪಾಸಿಬಿಲಿಟಿ ಒಂದನ್ನು ಸೃಷ್ಟಿ ಮಾಡಲಿಕ್ಕಾಗುತ್ತೆ. ಇದು ಹೇಗೆ ಫ್ಯಾಕ್ಟ್ ಅಂತ, ಈಗ ರೋಬೋಟನ್ನು ನೀವು ಸೃಷ್ಟಿ ಮಾಡಿದ್ದೀರಲ್ಲ ಅಲ್ವಾ? ರೋಬೋಟನ್ನು ಒಂದನ್ನು ಸೃಷ್ಟಿ ಮಾಡಿದ್ದೀರಲ್ಲ, ಅದು ಮನುಷ್ಯರಾಗೇ ಉಂಟು, ಎಲ್ಲ ಕೆಲಸ ಮಾಡುತ್ತೆ, ದೇಹ ಕೊಟ್ಟಿದ್ದೀರ ಅದಕ್ಕೆ, ಚಾರ್ಜ್ ಒಂದು ಮಾಡ್ತೀರಿ, ಭಾವನೆಗಳಿರೋದಿಲ್ಲ ಬಿಟ್ಟರೆ ಹೇಳಿದದಕ್ಕೆ ಅರ್ಥ ಆಗುತ್ತೆ. ಮುಂದೆ ಭಾವನೆಗಳಿರೋ ರೋಬೋಟನ್ನೇ ನೀವು ಕ್ರಿಯೇಟ್ ಮಾಡ್ಬೋದು.
ಆ ರೋಬೋಟ್ ಮಾಡೋ ಜ್ಞಾನ ಒಳಗಿತ್ತು ಅಂತಾಯ್ತಲ್ಲ ಹಾಗಾದರೆ, ಅಲ್ವಾ? ಆದರೆ ಅಧ್ಯಯನ ನಡೆದಿರಲಿಲ್ಲ. ಹಾಗೆ ಮನಸ್ಸಿನ ಶಕ್ತಿ, ಸೂಕ್ಷ್ಮ ಶರೀರದ ಶಕ್ತಿ, ಅದನ್ನು ಅತೀಂದ್ರಿಯ ಅಂತ ಹೇಳೋದು. ಇಂದ್ರಿಯದ ಸ್ಪರ್ಶ ಇಲ್ಲ ನೋಡಿ, ಇದು ಯಾವುದನ್ನು ಅದು ಯೂಸ್ ಮಾಡಿಕೊಂಡಿಲ್ಲ, ಒಳಗಿಂದ ಸಂಕಲ್ಪ ಮಾಡ್ತಾರೆ. ಎಷ್ಟೋ ಹುಡುಗರು ಇಷ್ಟಪಟ್ಟವಳನ್ನು ಕನಸು ಕಾಣ್ತೀರಿ, ಆ ಹೀರೋಯಿನ್ ಈ ಹೀರೋಯಿನ್ ಅಂತ ಹೇಳಿ. ಹೀರೋಯಿನ್ ನಿಮ್ಮ ಮನೆ ಹತ್ರ ಬಂದಿರ್ತಾಳೆ, ಇಲ್ಲ, ಇವನು ಇಮ್ಯಾಜಿನ್ ಮಾಡ್ಕೊಳ್ತಾನೆ. ಎಷ್ಟೋ ಹುಡುಗಿಯರು ಹೀರೋಗಳನ್ನು ಕಲ್ಪ ಕಲ್ಪಿಸ್ಕೊಳ್ತಾರೆ, ಇವನು ಮನೆ ಬಾಗಿಲಿಗೆ ಬಂದಿರ್ತಾನ, ಇಲ್ಲ, ಅವ ಕಲ್ಪಿಸ್ಕೊಳ್ತಾನೆ, ಕಾಣ್ತಾನೆ ಒಳಗಿಂದ, ಅಂತಃಚಕ್ಷುಗೆ ಅವ ಕಾಣ್ತಿರ್ತಾನೆ ಕಲ್ಪನೆ ಲೋಕದಲ್ಲಿ. ಒಬ್ರಿಗೆ ಕನಸಲ್ಲಿ ಆನೆ ಓಡಿಸ್ಕೊಂಬರುತ್ತೆ, ಮನಸ್ಸಲ್ಲಿ ಅದು ಕಲ್ಪನೆ ಆಗುತ್ತೆ, ಕಲ್ಪಿಸ್ಕೊಳ್ಳೋದು. ಯಾವ ಆನೆ ಕಾಣಿಸಿದ್ದು ಬೆಳಗ್ಗೆ ಅವಳು ಯಾವುದೋ ಒಂದು ಟಿ ವಿಲಿ ನೋಡಿರ್ತಾಳೆ ಅದು, ಸೊ ಯಾವಾಗಲೂ ನೋಡಿರ್ತಾಳೆ, ಅದನ್ನು ಥಿಂಕ್ ಮಾಡಿ ಮಲಗಿರ್ತಾಳೆ, ಅದೇ ಕನಸು. ಕನಸಲ್ಲಿ ಶರೀರ ಎಚ್ಚರದಲ್ಲಿರೋದಿಲ್ಲ, ಮನಸ್ಸು ಎಚ್ಚರದಲ್ಲಿರುತ್ತೆ, ಮನಸ್ಸು ತನ್ನ ಪಾಸಿಬಿಲಿಟಿಯಲ್ಲಿ ಇರ್ತದೆ. ಹ್ಞೂ ಒಂದಿಷ್ಟು ಜನ ಈಗೆಲ್ಲ ಸೃಷ್ಟಿ ಮಾಡ್ತಾರಲ್ಲ, ಅದೇನು ದೊಡ್ಡ ವಿಶೇಷ ಏನಲ್ಲ, ಮನೋಬಲದಿಂದ ಸೃಷ್ಟಿ ಮಾಡೋದು ಅದು. ಮನೋಬಲದಿಂದ ಒಂದು ರೋಬೋಟ್ ಸೃಷ್ಟಿ ಮಾಡೋದು ಪವಾಡ ಅಂತಾದರೆ ಒಂದು ಚೈನ್ ಸೃಷ್ಟಿ ಮಾಡಲಿಕ್ಕೂ ಆಗುತ್ತೆ. ಇನ್ನು ದೊಡ್ಡ ಭಗವಂತ ಬಂದ ಅಂತ ಅಂದ್ಕೊಳ್ಳೋದು ಬೇಡ. ಇಂಥದ್ದು ನೀವು ಕುಂಭಮೇಳಕ್ಕೆ ಹೋದರೆ ಸುಮಾರು ಜನ ಯೋಗಿಗಳಿದ್ದಾರೆ. ಮೊನ್ನೆ ಯಾರೋ ಬಂದು ನನ್ನ ಹತ್ರ ಹೇಳಿದ್ದೆ, ಬೆಳ್ಳಿ ಚೈನ್ ಕೊಟ್ಟಿದ್ದಾರೆ ನೋಡಿ ಗುರೂಜಿ, ಒಳ್ಳೇದು. ಹ್ಞೂ ಸೃಷ್ಟಿಯೇ ಮಾಡಿದ್ದು, ದುಡ್ಡಿಗೋಸ್ಕರ ಮಾಡಿದ್ದಲ್ಲ. ಇವನೆಲ್ಲ ಮಹಾವತಾರ ಬಾಬಾಜಿ ಕೇವ್ ಹತ್ರ ಹೋಗ್ತಿದ್ದ, ಬರ್ತಾ ಅವರೊಂದು ಚೈನ್ ಸೃಷ್ಟಿ ಮಾಡಿ ಕೊಟ್ರಂತೆ, ಬೆಳ್ಳಿ ಚೈನ್. ತುಂಬ ಶಾಕಾಗಿ ಹೋದ, ಅದೇ ಇಂಥ ಅದ್ಭುತ. ಏನು ಅದ್ಭುತ ಅಲ್ಲ, ಶರೀರದ ಒಂದು ಪಾಸಿಬಿಲಿಟಿ. ಸೂಕ್ಷ್ಮ ಶರೀರದಲ್ಲಿರೋ ಅದರ ಅಸ್ತಿತ್ವವನ್ನು ತಿಳ್ಕೊಂಡವರು, ಅಲ್ಲೂ ಲಿಮಿಟೇಷನ್ ಇದೆ, ಅವರಿಗೆ ಭಯ ಇಲ್ವಾ? ಇದೆ. ನಮಸ್ಕಾರ ಮಾಡಿಸ್ಕೊಳ್ಳೋದು, ನಮಸ್ಕಾರ ಮಾಡೋದು, ಎರಡು ಎರಡು ಪ್ರಕ್ರಿಯೆ ಇರೋದ್ರಿಂದ ಮಾಯ ನಡೀತಾ ಇರೋದು. ನನಗೆ ನಮಸ್ಕಾರವೂ ಬೇಡ, ಮಾಡಿಸ್ಕೊಳ್ಳೋದು ಇಲ್ಲ ಅಂದರೆ ಅವ ಬ್ರಹ್ಮವಸ್ತು ಅಷ್ಟೆ, ತಟಸ್ಥ ಮತ್ತೆ. ಹ್ಞೂ ಸೊ ಈ ವಿಚಾರಧಾರೆ ಗೊತ್ತಿರಬೇಕು, ಮನಸ್ಸಿನ ಪಾಸಿಬಿಲಿಟೀಸಿಗೆ ಏನೆಲ್ಲ ಆಗುತ್ತೆ. ಒಬ್ಬರೊಬ್ಬರು ಇಲ್ಲಿ ಕೂತು ಡಿಸ್ಟೆನ್ಸ್ ಟ್ರಾವೆಲ್ ಮಾಡ್ತಾರೆ, ದೇಹದಿಂದ ಹೋಗಲ್ಲ, ಮ ಸೂಕ್ಷ್ಮ ಶರೀರ ಹೋಗಿ ಬರ್ತದೆ. ಅದನ್ನು ಅರಿಯೋ ಶಕ್ತಿ ಇರಬೇಕು. ಅದು ಹುಟ್ಟುತ್ತಾನೆ ಅವನೊಳಗಿದ್ದ ಜ್ಞಾನ ಅದು. ಇವರು ಅದನ್ನು ಪವಾಡ ಅಂತ ಹೇಳಿದ್ದಷ್ಟೆ. ನಮಗೆ ಗೊತ್ತಿಲ್ಲದೆ ಯಾವ್ದಾದ್ರು ವಿಚಾರ ಕಂಡ್ರೆ ಅದನ್ನು ನೀವು ಪವಾಡ ಅಂತೀರಿ, ಅದೇ ಮಿಸ್ಟೇಕ್ ಅಲ್ವಾ? ಬಾಂಬ್ ತಯಾರಿ ಆಗೋದು ಮೊದಲು ಪವಾಡ. ಈಗ ಸಣ್ಣ ಮಕ್ಕಳು ವೆಸ್ಟ್ ಬೆಂಗಾಲಲ್ಲಿ ರೆಡಿ ಮಾಡ್ತಾರೆ ಬಾಂಬ್, ಅದು ಪವಾಡ ಅಲ್ಲ, ಅದ್ರ ಬಗ್ಗೆ ತಿಳ್ಕೊಂಡಿದ್ದಾರೆ ಅವರು. ಹಾಗೆ ಕಾರಣ ಶರೀರದ ಪಾಸಿಬಿಲಿಟೀಸು ಇದೆ. ಅದಕ್ಕೆ ಆಧ್ಯಾತ್ಮದಲ್ಲಿ ಭೂಮಿಕೆಗಳು ಅಂತ ಹೇಳೋದು.
ಆಧ್ಯಾತ್ಮದಲ್ಲಿ ದುಡ್ಡಿದ ತಕ್ಷಣ ಜ್ಞಾನ ಆಗೋದಿಲ್ಲ. ಅಲ್ಲಿ ಮ್ಯಾನೇಜ್ಮೆಂಟ್ ಸೀಟ್ ಇಲ್ಲ, ಅಲ್ಲಿರೋದು ಒಂದೇ ಸೀಟು. ಅವನು ಅದಕ್ಕೆ ಮೆಂಟಲಿ ಕ್ವಾಲಿಫೈ ಆಗಿರ್ಬೇಕು. ಏನು ಕ್ವಾಲಿಫೈ ಆಗಿರ್ಬೇಕು? ನಾನು ನನ್ನನ್ನು ತಿಳಿತೀನಿ ಅಲ್ಲ, ನಾನು ನನ್ನ ಶರೀರದ ಬಗ್ಗೆ ತಿಳಿದಿದ್ದೀನಲ್ಲ, ಹೌದು, ನೀನೇ ಹೇಳ್ತಾ ಇದ್ದಿದ್ದು ನನ್ನ ಶರೀರ ಅಂತ, ಹಾಗಾದರೆ ನೀನು ಬೇರೆ ಏನು ಅಂತಿದ್ದಿ.